ನಮಸ್ಕಾರ ಪ್ರೀತಿಯ ಬಂಧುಗಳೇ, ಮನಸ್ಸಿಗೆ ಶಾಂತಿ ಹಾಗೂ ಜೀವನಕ್ಕೆ ಬೆಳಕನ್ನು ನೀಡುವ Aadyatma prapancha the spirit of Hindu ಚಾನಲ್ಗೆ ನಿಮಗೆಲ್ಲ ಹೃದಯಪೂರ್ವಕ ಸ್ವಾಗತ. ಶ್ರೀದೇವಿ ದಿವ್ಯದರ್ಶನ ಸ್ಕಂದ 2. ವ್ಯಾಸನು ರಾಜನೇ, ದೇವಿಯ ಮಹಿಮೆಗೆ ಸಂಬಂಧಿಸಿ ಚರಿತ್ರೆಯೊಂದನ್ನು ಹೇಳುತ್ತೇನೆ, ಕೇಳು. ಸೂರ್ಯವಂಶದ ಧ್ರುವಸಂಧಿ ಎಂಬ ರಾಜನು ಕೋಸಲ ದೇಶದವನು. ಸತ್ಯಧರ್ಮದಿಂದ ಸಂಪದ್ಭರಿತವಾದ ಸಾಮ್ರಾಜ್ಯವನ್ನಾಳುತ್ತಿದ್ದನು. ಆ ರಾಜನಿಗೆ ಈರ್ವರು ಪುತ್ರಿಯರು. ಮೊದಲನೆಯ ಮಡದಿ ಮನೋರಮೆಗೆ ಸುದರ್ಶನನೆಂಬ ಸುಪುತ್ರನಾದನು. ಎರಡನೆಯ ಮಡದಿ ಲೀಲಾವತಿಗೆ ಶತ್ರುಜಿತನು ಮಗನಾದನು. ಮಹಾರಾಜನಿಗೆ ಮೇಧಾವಿಯಾದ ಶತ್ರುಜಿತನನ್ನು ಕಂಡರೆ ಮೋಹ ಹೆಚ್ಚು. ಹೀಗಿರಲು ಬೇಟೆಯಲ್ಲಿ ಆಸಕ್ತಿಯುಳ್ಳ ಅರಸು ಧ್ರುವಸಂಧಿ ಕಾಡಿನಲ್ಲಿ ಸಿಂಹವೊಂದರೊಡನೆ ಸೆಣಸಾಡಿ ಸಾವನ್ನಪ್ಪಿದನು. ವಶಿಷ್ಠರು ರಾಜನಿಗೆ ಅಂತ್ಯಸಂಸ್ಕಾರಗಳನ್ನು ಮಾಡಿಸಿ ಹಿರಿಯ ಮಗ ಸುದರ್ಶನನಿಗೆ ಪಟ್ಟಕಟ್ಟಲು ಪ್ರಜೆಗಳೊಡನೆ ಸಮಾಲೋಚನೆ ನಡೆಸಿದರು. ಶತ್ರುಜಿತುವಿನ ತಾಯಿಯ ತಂದೆ ಯುಧಾಜಿತನು ಮೇಧಾವಿಯಾದ ತನ್ನ ಮೊಮ್ಮಗನಿಗೇ ಪಟ್ಟಕಟ್ಟಲು ಯೋಚಿಸಿದನು. ಅಷ್ಟರಲ್ಲಿ ತನ್ನ ಮಗಳು ಮನೋರಮೆಯ ಮಗ ಸುದರ್ಶನನು ಹಿರಿಯನಾದುದರಿಂದ ಅವನೇ ರಾಜ್ಯವಾಳಲಿ ಎಂದು ಕಲಿಂಗದ ರಾಜ ವೀರಸೇನನು ಕೋಸಲ ದೇಶಕ್ಕೆ ಬಂದನು. ದುರ್ದೈವದಿಂದ ವೀರಸೇನ ಯುಧಾಜಿತರಲ್ಲಿ ವಾಗ್ವಾದ ನಡೆದು ಯುದ್ಧಕ್ಕೆ ತೊಡಗಿದರು. ಸಮಯ ಸಾಧಕರಾದ ಸಾಮಂತರಾಜರು ಸಮರಕ್ಕೆ ಸಿದ್ಧರಾಗಿ ನಿಂತರು. ಘನಘೋರ ಕದನವು ಕೆಲವು ತಿಂಗಳು ನಡೆದು ಕೊನೆಗೆ ಯುಧಾಜಿತನು ವೀರಸೇನನ ಕುತ್ತಿಗೆಯನ್ನು ಕತ್ತರಿಸಿದನು. ಸುದ್ದಿ ತಿಳಿದ ಕೂಡಲೇ ದೂರದರ್ಶಿಯಾದ ರಾಣಿ ಮನೋರಮೆಯು ಚಿಂತೆಗೊಳಗಾದಳು. ನನ್ನ ತಂದೆ ಯುಧಾಜಿತನನ್ನು ಕೊಂದ ಮೇಲೆ ಸೇಡು ತೀರಿಸಿಕೊಳ್ಳಲು ನನ್ನ ಮಗ ಸುದರ್ಶನನನ್ನೂ ಸಂಹರಿಸುವನು. ನಾನೂ ಉಳಿಯುವಂತಿಲ್ಲ. ಲೋಭವು ಬಹು ಕೆಟ್ಟದು. ಅತ್ಯಾಶೆಯು ಎಲ್ಲ ಅನರ್ಥಗಳನ್ನು ಮಾಡಿಸುವುದು. ತಂದೆ ತಾಯಿ ಗುರು ಬಂಧು ಎಂಬ ವಿವೇಚನೆಯಿಲ್ಲದೆ ಧರ್ಮವನ್ನು ನಾಶ ಮಾಡುವುದು. ಮಗನ ಮರಣ ಸವತಿಯ ಮಾತ್ಸರ್ಯದ ಮಡಿಲಲ್ಲಿ ಬೀಳುವುದಕ್ಕಿಂತ ಅನಾಥರಕ್ಷಕಳಾದ ದೇವಿಗೆ ಶರಣಾಗತಳಾಗುವುದು ಮೇಲು. ಸಾಧುಸಂತರ ನೆರಳು ಸಮಾಧಾನವನ್ನು ಕೊಡುವುದು. ಈಗ ಪ್ರಯತ್ನ ಮಾಡಿ ಪ್ರಾಣವನ್ನು ರಕ್ಷಿಸಿದರೆ ಪರಾಶಕ್ತಿಯೇ ದಾರಿ ತೋರಿಸುವಳು ಎಂದು ತನ್ನನ್ನು ಕಷ್ಟದಿಂದ ಪಾರು ಮಾಡಬಲ್ಲ ವಿದಲ್ಲನೆಂಬ ಮಂತ್ರಿ ಶ್ರೇಷ್ಠನೊಡನೆ ಸಮಾಲೋಚನೆ ನಡೆಸಿದಳು. ಉಪಾಯಾಂತರದಿಂದ ರಾಜಧಾನಿಯನ್ನು ಬಿಟ್ಟು ಮಗನೊಡನೆ ವಿದಲ್ಲನ ರಥದಲ್ಲಿ ಕುಳಿತು ಭಾರದ್ವಾಜ ಋಷಿಯ ಆಶ್ರಮವನ್ನು ಸೇರಿದಳು. ಪರರ ಭಯವನ್ನು ಕಳೆದು ಅವರಿಗೆ ಅನ್ನೋದಕಗಳನ್ನಿತ್ತು ಆಶೀರ್ವದಿಸಬಲ್ಲ ಭಾರದ್ವಾಜರು ಪತಿವ್ರತೆಯಾದ ಮನೋರಮೆ, ಆರ್ತಸ್ಯ ರಕ್ಷಣೆ ಪುಣ್ಯಂ ಯಜ್ಞಾಧಿಕಮುದಾಹೃತಂ ಭಯತ್ರಸ್ತಸ್ಯ ದೀನಸ್ಯ ವಿಶೇಷಫಲದಂ ಸ್ಮೃತಂ.
ಭಯ ದುಃಖದಿಂದ ಕಂಗೆಟ್ಟಿರುವವರನ್ನು ರಕ್ಷಿಸಿದರೆ ಯಜ್ಞಫಲಕ್ಕಿಂತಲೂ ಹೆಚ್ಚಿನ ಪುಣ್ಯವು ಬರುವುದು. ನೀನು ನಿನ್ನ ಮುದ್ದು ಮಗನೊಡನೆ ಯಾವ ಆತಂಕವೂ ಇಲ್ಲದೆ ಆಶ್ರಮದ ಈ ಪರ್ಣಕುಟೀಯ ಸುಖವಾಗಿ ಸಾಧನ ಮಾಡಿಕೊಂಡಿರು. ಸರ್ವೇಶ್ವರಿಯು ಸಂರಕ್ಷಿಸುವಳು ಎಂದು ಅಭಯ ಪ್ರದಾನ ಮಾಡಿದರು. ಯುಧಾಜಿತನು ಮನೋರಮೆ ಸುದರ್ಶನರನ್ನು ಹುಡುಕಿ ಕಾಣದೆ ನಿರಾಶನಾಗಿ ಕೊನೆಗೆ ಶತ್ರುಜಿತನಿಗೆ ಪಟ್ಟಾಭಿಷೇಕ ಮಾಡಿದನು. ಆದರೆ ಸತ್ಪುರುಷರು ಮಾತ್ರ ಸುದರ್ಶನನಿಗೆ ದಿನವೂ ಶುಭವನ್ನೇ ಕೋರುತ್ತಿದ್ದರು. ಯುಧಾಜಿತನಾದರೋ ಸುದರ್ಶನನನ್ನು ಪತ್ತೆಹಚ್ಚಿ ಕೊಂದ ಹೊರತು ರಾಜ್ಯವು ನಿಷ್ಕಂಟವಾಗಿರದು, ತನಗೂ ಸಮಾಧಾನವಿರದು ಎಂದು ಯೋಚಿಸಿ ಗುಪ್ತಚಾರರ ಮೂಲಕ ಚಿತ್ರಕೂಟದ ಭಾರದ್ವಾಜರ ಆಶ್ರಮದಲ್ಲಿ ಮನೋರಮೆಯು ಮಗನೊಡನಿರುವ ಸುದ್ದಿಯನ್ನು ಕೇಳಿ ಕೂಡಲೇ ಸೈನ್ಯ ಸಮೇತನಾಗಿ ಆಶ್ರಮದ ಕಡೆ ನಡೆದನು. ಯುಧಾಜಿತನ ಬಳಿಗೆ ಭಾರದ್ವಾಜರೇ ಬಂದು ಹಿತವಚನ ನೀಡಿದರು. ಮನೋರಮೆಯು ಅಸಹಾಯಕಳು, ಸುದರ್ಶನನು ಇನ್ನೂ ಹಸುಳೆಯಂತಿದ್ದಾನೆ. ಅವರಿಂದ ನಿನಗೆ ಯಾವ ಅಪಾಯವೂ ಇಲ್ಲ. ಆಶ್ರಿತರನ್ನು ಕಾಪಾಡುವುದು ಆಶ್ರಮವಾಸಿಗಳಾದ ನಮ್ಮ ಧರ್ಮ. ಯುಧಾಜಿತನು ನೆಮ್ಮದಿಯಿಂದ ನಿನ್ನ ರಾಜ್ಯಕ್ಕೆ ಹೋಗು ಎಂದರು. ಆಗ ಯುಧಾಜಿತನ ವೃದ್ಧ ಮಂತ್ರಿಯು, ಮಹಾರಾಜ, ಋಷಿಗಳೊಡನೆ ಸೆಣಸುವುದು ಯೋಗ್ಯವಲ್ಲ. ಹಿಂದೆ ವಿಶ್ವಾಮಿತ್ರನು ವಸಿಷ್ಠರ ಆಶ್ರಮದ ನಂದಿನೀ ಧೇನುವನ್ನು ಪಡೆಯಲು ಹೋಗಿ ಸರ್ವನಾಶ ಮಾಡಿಕೊಂಡನು. ಕೃತಿಯ ಬಲಕ್ಕೆ ಧಿಕ್ಕಾರವಿರಲಿ, ಬ್ರಹ್ಮಬಲವೇ ತೇಜಸ್ವಿದು ಎಂದು ತಪಸ್ಸಿನಿಂದ ಬ್ರಹ್ಮರ್ಷಿಯಾದನು. ಬುದ್ಧಿವಂತನಾಗು, ದುರ್ಬಲರಲ್ಲಿ ದಯೆ ತೋರಿಸು. ಸುದರ್ಶನನು ಇನ್ನೂ ಬಾಲಕನು, ಹಣ, ಸೈನ್ಯ, ಸಂಬಂಧಿಕರ ಬೆಂಬಲವಿಲ್ಲ. ಅಸಹಾಯವನ್ನು ಸಂಹರಿಸುವುದು ಮಹಾಪಾಪ. ಜಗತ್ತೆಲ್ಲವೂ ದೈವಾಧೀನವು. ಅಸೂಯೆಯಿಂದ ಅಧಪತನ. ದೈವಯೋಗದಿಂದ ನಿನ್ನ ಸಂಕಲ್ಪ ನೆರವೇರಿತು. ಭಾರದ್ವಾಜರನ್ನು ಪೂಜಿಸಿ ಹೋಗೋಣ ಎಂದನು. ಯುಧಾಜಿತನು ಮಂತ್ರಿಯ ಸಲಹೆಯಂತೆ ತನ್ನ ಪಟ್ಟಣಕ್ಕೆ ಹಿಂತಿರುಗಿದನು. ಸುದರ್ಶನನು ಸತ್ಸಂಗ, ಸದಾಚಾರ, ಸದ್ವಿಚಾರ, ಸಂಯಮ ಮುಂತಾದ ಸಾಧನ ಸಂಪತ್ತನ್ನು ಬೆಳೆಸಿಕೊಂಡನು. ಒಂದು ದಿನ ಮುನಿಕುಮಾರರು ಆಟಗಳನ್ನಾಡುತ್ತಾ ಚೇಷ್ಟೆಗಾಗಿ ವಿದಲ್ಲ ಮಂತ್ರಿಯನ್ನು ಕ್ಲೀಬ ಎಂದು ಕರೆದರು. ಆಶ್ರಮದ ಮುನಿಗಳು ಆಡುವ ಮಾತುಗಳಲ್ಲಿ ಮಂತ್ರಗಳಿರುವವೆಂದು ಕುತೂಹಲದಿಂದ ಅರ್ಥವನ್ನರಿಯದಿದ್ದರೂ ಕ್ಲೀಂ ಎಂದೇ ಸುದರ್ಶನನು ಉಚ್ಚರಿಸತೊಡಗಿದನು. ಕೀಂ ಕಾಮರಾಜ ಬೀಜಮಂತ್ರವು ದೈವಯೋಗದಿಂದ ಬಾಲಕನ ಮನದಲ್ಲಿ ಜಪರೂಪವಾಗಿ ಜಗನ್ಮಾತೆಗೆ ಪ್ರಿಯವನ್ನುಂಟುಮಾಡಿತು. ಎಚ್ಚರ, ಕನಸು, ಆಟ ಪಾಠಗಳಲ್ಲಿ ಮಂತ್ರಪಠಣೆಯು ಅವಿರತವಾಗಿ ಅಪಾರ ಶಕ್ತಿ ತೇಜಸ್ಸು ಪ್ರಕಾಶವಾಯಿತು. ಪ್ರತಿಭೆಯನ್ನು ಕಂಡ ಭಾರದ್ವಾಜರು ಸುದರ್ಶನನಿಗೆ ಉಪನಯನ ಮಾಡಿದರು. ವೇದಾಧ್ಯಯನ ಮಾಡಿಸಿದರು. ನೀತಿಶಾಸ್ತ್ರಗಳನ್ನು ಉಪದೇಶಿಸಿದರು. ಬಿಲ್ಲು ವಿದ್ಯೆಯನ್ನು ಕಲಿಸಿದರು. ಉತ್ತಮ ಕ್ಷತ್ರಿಯನಾಗಿ ಬೆಳೆದನು. ಜಿತೇಂದ್ರಿಯನಾಗಿ ಜಪಿಸುತ್ತಿದ್ದ ಮಂತ್ರವು ಸುದರ್ಶನನನ್ನು ಉಪಾಸಕನಾಗಿ ಬೆಳೆಯುವಂತೆ ಮಾಡಿತು. ದೇವಿಯು ಸಂತುಷ್ಟಳಾದಳು. ಒಂದು ದಿನ ಧ್ಯಾನದಲ್ಲಿ ಸುದರ್ಶನನು ದೇವಿಯು ರಕ್ತವಸ್ತ್ರ, ಪುಷ್ಪಚಂದನ ಆಭರಣಗಳಿಂದ ಕೆಂಪಾದ ಕಾಂತಿಯಿಂದ ಕಂಗೊಳಿಸುತ್ತಿರುವ ಸ್ವರೂಪವನ್ನು ಕಂಡು ಧನ್ಯನಾದನು. ಗರುಡನ ಮೇಲೆ ಕುಳಿತು ಸುಂದರಳಾಗಿ ಶೋಭಿಸುತ್ತಿರುವ ವೈಷ್ಣವೀ ದೇವಿಯನ್ನು ಕಂಡು ಪ್ರಸನ್ನನೂ ಪ್ರಶಾಂತನೂ ಆದನು. ಸುದರ್ಶನನ ಅಂತರಂಗ ಸಾಧನೆ ತೀವ್ರವಾಯಿತು. ತಾಯಿಯ ಕರುಣೆಯೆಂಬ ಕಡಲು ಅವನ ಕಡೆ ಹರಿಯಿತು. ಒಂದು ದೇವಿಯು ಅವನಿಗೆ ಧನುರ್ಬಾಣಗಳನ್ನು, ಕಬ್ಬಿಣದ ಕವಚವನ್ನು ಕೊಟ್ಟಳು. ಭರದ್ವಾಜರಿಗೆ ಪರಮಾನಂದವಾಯಿತು. ಯುವಕನು ಮೇಧಾವಿಯೂ ಯೋಧನೂ ದೈವಭಕ್ತನೂ ಆಗಿರುವ ಸುದರ್ಶನನನ್ನೇ ವರಿಸು ಎಂದು ಭಗವತಿಯು ಕಾಶಿರಾಜನ ಪುತ್ರಿ ಶಶಿಕಲೆಗೆ ತಿಳಿಸಿ ಅದೃಶ್ಯಳಾದಳು. ಶಶಿಕಲೆಯು ಸುದರ್ಶನನನ್ನು ಸ್ಮರಿಸತೊಡಗಿದಳು. ದೈವಯತ್ನವಾಗಿ ಒಬ್ಬ ಬ್ರಾಹ್ಮಣನು ಸುದರ್ಶನನ ಕಲ್ಯಾಣಗುಣಗಳನ್ನು ಕೊಂಡಾಡಿ ರತ್ನ ಸುವರ್ಣಗಳನ್ನು ಸೇರಿಸಿದಂತೆ ವಿದ್ಯೆ, ಗುಣ, ರೂಪು, ಶಕ್ತಿ ಒಟ್ಟಾಗಿ ಸುದರ್ಶನನಲ್ಲಿ ಸೇರಿವೆ ಎಂಬ ಮಾತನ್ನು ಕೇಳಿದ ಶಶಿಕಲೆಗೆ ಪ್ರೇಮವು ದೃಢವಾಯಿತು. ಸುದರ್ಶನ ದಿನವೂ ಸುಂದರ ಸ್ವಪ್ನಗಳಲ್ಲಿ ಕ್ಲೀಂ ಬೀಜಾಕ್ಷರ ಮಂತ್ರ ಜಪದಿಂದ ದೇವಿಯ ದಿವ್ಯದರ್ಶನ ಪಡೆಯತೊಡಗಿದನು. ಶೃಂಗವೇರಿ ಪಟ್ಟಣದ ರಾಜನು ದೇವಿಯ ಆಜ್ಞೆಯಂತೆ ರಥವನ್ನು 4 ಕುದುರೆಗಳ ಸಹಿತ ಕಾಣಿಕೆಯಾಗಿ ಕೊಟ್ಟನು. ಋಷಿಮುನಿಗಳ ಆಶೀರ್ವಚನ ಫಲ ಕೊಡಲಾರಂಭಿಸಿತು. ಸಾಧು ಸಂತರ ಸಹವಾಸದಿಂದ ಸಂತೋಷ, ಸಂಪತ್ತು, ಸಮಾಧಾನ, ಸಹಾಯ ದೊರೆಯುವುದು. ಸುದರ್ಶನ ಕುಮಾರನು ರಥವೇರಿ ಹೊರಟರೆ ನೋಡುವವರ ಕಣ್ಣಿಗೆ ಅಕ್ಷೌಹಿಣಿ ಸೈನ್ಯ ಪರಿವೃತನಾದಂತೆ ಪರಿಶೋಭಿಸುವನು. ಜನಮೇಜಯ, ದೇವಿಯ ಮಂತ್ರದ ಮಹಿಮೆಯನ್ನರಿತೆಯ? ಸಂಪ್ರಾಪ್ಯ ಸದ್ಗುರೋರ್ಬೀಜಂ ಕಾಮರಾಜಾಖ್ಯಂ ಅದ್ಭುತಂ ಜಪದ್ಯಸ್ತು ಶುಚಿಶ್ಯಾಂತ ಸರ್ವಾನ್ ಕಾಮಾನವಾಪ್ನುಯಾತ್. ಸದ್ಗುರುವಿನಿಂದ ಕಾಮರಾಜ ಮಂತ್ರೋಪದೇಶ ಪಡೆದು ನಿರ್ಮಲಚಿತ್ತನಾಗಿ ಮನಸ್ಸಮಾಧಾನದಿಂದ ಜಪಿಸಿದವರು ಶ್ರೀದೇವಿಯ ಕೃಪೆಗೆ ಪಾತ್ರರಾಗಿ ಇಷ್ಟಾರ್ಥಗಳನ್ನು ಪಡೆಯುವರು. ಆದರೆ ನ ಜಾನಂತಿ ನರಾಯೇ ವೈ ಮೋಹಿತ ಮಾಯಯಾ ಕಿಲ ನ ಭಜಂತಿ ಕುತರ್ಕಜ್ಞಾ ದೇವೀಂ ವಿಶ್ವೇಶ್ವರೀಂ ಶಿವಾಂ. ಕುತರ್ಕದಿಂದ ಕೂಡಿದವರು, ಅಜ್ಞಾನ ಮೋಹಕ್ಕೆ ವಶರಾದವರು ಜ್ಞಾನ ಜ್ಯೋತಿ ಪ್ರಕಾಶಳಾದ ದೇವಿಯನ್ನು ಪಡೆಯಲಾರರು. ಶ್ರೀದೇವಿಯ ದಿವ್ಯತತ್ವವನ್ನು ತಿಳಿದು ಧ್ಯಾನಮಗ್ನನಾಗಿ ದರ್ಶನ ಪಡೆದು ಸುದರ್ಶನನೆಂಬ ಹೆಸರನ್ನು ಸಾರ್ಥಕಗೊಳಿಸಿದನು. ಸಾಧು ಸ್ವಭಾವದ ಸುದರ್ಶನನು ಕಾಡಿನಲ್ಲಿದ್ದು ದೇವಿಯ ಸೇವೆಯನ್ನು ಮಾಡಿ ರಾಜ್ಯಪ್ರಾಪ್ತಿಗಿಂತ ಹೆಚ್ಚಾದ ಸುಖವನ್ನು ಅನುಭವಿಸುತ್ತಿದ್ದನು. ಸಂತೃಪ್ತಿ ಸಮದೃಷ್ಟಿಯಿಂದ ಸೃಷ್ಟಿ ಕಾರಣಳಾದ ಸರ್ವಮಂಗಳೆಯ ಅನುಗ್ರಹಕ್ಕೆ ಸುದರ್ಶನನು ಪಾತ್ರನಾದನು.
ಶಶಿಕಲೆಯು ವಿದರ್ಭ ದೇಶದ ಸುಬಾಹುರಾಜನ ಮಗಳು, ಸರ್ವಮಂಗಳೆಯಾದ ಶ್ರೀಮಾತೆಯ ಆಜ್ಞಾಧಾರಕಳು. ತಾನು ಭಾರದ್ವಾಜ ಮುನಿಗಳ ಆಶ್ರಯದಲ್ಲಿ ಬೆಳಗುತ್ತಿರುವ ಸುದರ್ಶನ ಕುಮಾರನಲ್ಲಿ ಅನುರಕ್ತಳಾಗಿರುವೆನೆಂದು ತಾಯಿಗೆ ತಿಳಿಸಿದಳು. ಆದರೆ ವಿಷಯ ತಿಳಿದ ಸುಬಾಹುರಾಜನು, ಸುದರ್ಶನ ದೇಶಭ್ರಷ್ಟ, ನಿರ್ಗತಿಕ, ಮೇಲಾಗಿ ಪರಾಕ್ರಮಶಾಲಿಯಾದ ಯುಧಾಜಿತನ ಪರಮಶತ್ರು. ಅವನನ್ನು ವರಿಸಿದರೆ ವಿದರ್ಭ ದೇಶಕ್ಕೆ ಅಪಾಯ ತಪ್ಪದು. ಆದುದರಿಂದ ಸ್ವಯಂವರದಲ್ಲಿ ಬೇರೆ ರಾಜಕುಮಾರನನ್ನು ವರಿಸು ಎಂದನು. ಶಶಿಕಲೆಯು ಸುಕನ್ಯೆಯು ಚ್ಯವನ ಮಹರ್ಷಿಗಳನ್ನು ವರಿಸಲಿಲ್ಲವೇ? ಮೇಲಾಗಿ ಆದಿಶಕ್ತಿಯೇ ಆಜ್ಞೆ ಮಾಡಿರುವುದರಿಂದ ಆ ಸುದರ್ಶನನ್ನು ನನ್ನ ಹೃದಯದಿಂದ ದೂರ ಮಾಡಲಾರೆ ಎಂದು ಬಿಟ್ಟಳು. ಸುಬಾಹುರಾಜನು ಸ್ವಯಂವರದ ಏರ್ಪಾಟನ್ನು ಮಾಡಿದನು. ಅನೇಕ ರಾಜರು ಸೈನ್ಯ ಸಮೇತರಾಗಿ ವಿದರ್ಭ ದೇಶದಲ್ಲಿ ಬೀಡುಬಿಟ್ಟರು. ಎಲ್ಲ ರಾಜಕುಮಾರರಿಗೂ ಶೋಭನಾಂಗಿ ಶಶಿಕಲೆಯನ್ನು ಪಡೆಯುವ ಪಣ. ಆದರೆ ಶಶಿಕಲೆಯು ಸಮರ್ಥನಾದ ಬ್ರಾಹ್ಮಣನ ಮೂಲಕ ತನಗೆ ದೇವಿಯು ಸ್ವಪ್ನದಲ್ಲಿ ನೀಡಿದ ಸಂದೇಶವನ್ನು ತಿಳಿಸಿ ಸ್ವಯಂವರಕ್ಕೆ ಸುದರ್ಶನನನ್ನು ತಪ್ಪದೇ ಬರಬೇಕೆಂದು ಹೇಳಿ ಕಳುಹಿಸಿದಳು. ಶಶಿಕಲೆಯು ಕಳುಹಿಸಿದ ಸ್ವಪ್ನ ವೃತ್ತಾಂತವನ್ನು ಕೇಳಿದ ಸುದರ್ಶನನು ಸರ್ವವೂ ದೈವೇಚ್ಛೆ, ದೇವಿಯ ಅನುಗ್ರಹವೆಂದು ಭಾವಿಸಿ ಸ್ವಯಂವರಕ್ಕೆ ಹೊರಡಲು ನಿಶ್ಚಯಿಸಿದನು. ಗುರು ಭಾರದ್ವಾಜರಿಗೂ ತಾಯಿ ಮನೋರಮೆಗೂ ಸ್ವಯಂವರದ ವಿಚಾರ ಹೇಳಿದನು. ಅಲ್ಲಿಗೆ ಎಂಥ ಪ್ರಬಲ ಶತ್ರುವೇ ಬಂದರೂ ದೇವಿಯ ಅನುಗ್ರಹದಿಂದ ತನಗೆ ಭಯವಿಲ್ಲವೆಂದೂ ತೊಂದರೆಯಾಗದೆಂದೂ ತಿಳಿಸಿದನು. ಆಗ ಮನೋರಮೆಯು ಮಗನ ತಲೆಯನ್ನು ಸವರಿ, ನಿನ್ನ ಎದುರು ಜಗನ್ಮಾತೆ, ಹಿಂದೆ ಪಾರ್ವತಿ, ದಾರಿಯಲ್ಲಿ ವಾರಾಹಿ, ದುರ್ಗಗಳಲ್ಲಿ ದುರ್ಗೆ, ಯುದ್ಧದಲ್ಲಿ ಕಾಳಿ, ಸ್ವಯಂವರ ಮಂಟಪದಲ್ಲಿ ಮಾತಂಗಿ, ವಿವಾಹ ಕಾಲದಲ್ಲಿ ಚಂದ್ರಶಕ್ತಿಯಾದ ಸೌಮ್ಯಳು, ರಾಜರ ಮಧ್ಯದಲ್ಲಿ ಭವಾನಿ, ಪರ್ವತಗಳಲ್ಲಿ ಗಿರಿಜೆ, ಚೌಕಗಳಲ್ಲಿ ಚಾಮುಂಡ, ಕಾನನಗಳಲ್ಲಿ ಕಾಮಗ, ವಾಗ್ಯುದ್ಧದಲ್ಲಿ ವೈಷ್ಣವಿಯು, ಶತ್ರುಗಳ ನಡುವೆ ಕಾಲಭೈರವಿಯು ಮತ್ತು ಎಲ್ಲ ದೇಶಕಾಲಗಳಲ್ಲಿ ಸತ್ಯಜ್ಞಾನಾನಂದ ಸ್ವರೂಪಳಾದ ಭುವನೇಶ್ವರಿ ದೇವಿಯು ನಿನ್ನನ್ನು ರಕ್ಷಿಸಲಿ ಎಂದು ಹರಸಿದಳು. ಭಾರದ್ವಾಜರ ಆಶೀರ್ವಾದ ಹೊತ್ತು ತಾಯಿ ಮನೋರಮೆಯನ್ನು ರಥದಲ್ಲಿ ಕೂಡಿಸಿಕೊಂಡು ವಿದರ್ಭ ದೇಶಕ್ಕೆ ಪ್ರಯಾಣ ಬೆಳೆಸಿದನು. ಬಂಧುಗಳೇ, ಶ್ರೀದೇವಿ ದಿವ್ಯ ದರ್ಶನ ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.